ಕೊರಟಗೆರೆ ಪಟ್ಟಣದ ಗ್ರಾಮದೇವತೆ ಕೋಟೆ ಮಾರಮ್ಮದೇವಿ ಹಾಗೂ ಕೊಲ್ಲಾಪುರದ ಮಾದೇವಿಯ 5ನೇ ವರ್ಷದ ಉತ್ಸವ ಕಾರ್ಯಕ್ರಮವನ್ನು ಓಂ ಶಕ್ತಿ ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಕಾಳಿದಾಸ ಬಡಾವಣೆ ಮಕ್ಬುಲ್ ಸರ್ಕಲ್ನ ಬಳಿ ಇರುವ ಮಾರಮ್ಮನ ಗದ್ದುಗೆ ಹತ್ತಿರಕ್ಕೆ ಗ್ರಾಮದೇವತೆ ಕೋಟೆ ಮಾರಮ್ಮ ಮತ್ತು ಕೊಲ್ಲಾಪುರದಮ್ಮ ದೇವಿಯನ್ನ ಮೆರವಣಿಗೆಯ ಮೂಲಕ ಕರೆತಂದು ತಾಯಿಗೆ ವಿಶೇಷ ಪೂಜೆಯೊಂದಿಗೆ ಮಹಾಮಂಗಳಾರತಿ ಮತ್ತು ಆಗಮಿಸಿದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಇನ್ನು ಈ ಶುಭ ಮಂಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸರ್ವ ಭಕ್ತ ಸಮೂಹ ತಮ್ಮ ಇಷ್ಟಾರ್ಥಗಳನ್ನ ಕರುಣಿಸುವಂತೆ ಭಕ್ತಿಯಿಂದ ಬೇಡಿಕೊಂಡು ತಾಯಿಯ ಕೃಪೆಗೆ ಪಾತ್ರರಾದರು.
ಓಂ ಶಕ್ತಿ ಗೆಳೆಯರ ಬಳಗದ ವತಿಯಿಂದ 5ನೇ ವರ್ಷದ ಉತ್ಸವ ನಡೆಯಲಿದ್ದು, ಶ್ರೀ ಕೋಟೆ ಮಾರಮ್ಮ ದೇವಿ ಹಾಗೂ ಕೊಲ್ಲಾಪುರ ಹೆಚ್ಚಿನ ಭಕ್ತಾದಿಗಳು ಆಗಮಿಸಿ ಪೂಜೆ ಕೊಡೋರು ಹಣ್ಣು ಕಾಯಿ ತಂದು ಪೂಜೆ ಕೊಡ್ಬೋದು. ಪ್ರಸಾದ ವಿನಿಯೋಗ ನಡೀತಾ ಇದ್ದಾಗಲೇ ದಯಮಾಡಿ ಎಲ್ಲರೂ ಪ್ರಸಾದ ಇಸ್ಕೊಂಡು ಹೋಗ್ಬೇಕು.
ಈ ಸಂದರ್ಭದಲ್ಲಿ ನಾಗರಾಜು, ನಾಗೇಶ್, ಯತೀಶ್, ಜಯಣ್ಣ, ಈಶ್ವರ್, ಪ್ರಮೋದ್ ಮತ್ತಿತರರು ಉಪಸ್ಥಿತರಿದ್ದರು. Babu Khan, 9 Live News, Tumakuru.